ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ತೋರಿಸ್ತಿರೋ ರೆಸಿಪಿ ಬಂದುಬಿಟ್ಟು ಒಂದು ವೆಜಿಟೇಬಲ್ಸಿಂದ ಮಾಡೋ ರೆಸಿಪಿ. ಇದು ಹೆಲ್ತಿಗೆ ಎಷ್ಟು ಒಳ್ಳೆಯದು ಅಂದರೆ ತುಂಬ ಒಳ್ಳೆಯದು. ನಮ್ಮ ಬಾಡಿಗಿರ್ಬೋದು ಮತ್ತು ಕರುಳಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಫೈಬರ್ ಅಂಶ ಜಾಸ್ತಿ ಇರುತ್ತೆ ಈ ವೆಜಿಟೇಬಲಲ್ಲಿ. ಮತ್ತು B P, sugar, heart, gastric ಇದಕ್ಕೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ವರ್ಷಕ್ಕೆ ಒಂದು ಸತಿನಾದರೂ ನೀವು ಎಲ್ಲಾದರೂ ಸಿಕ್ಕಿದ್ರೆ, ಇದು ಮಾರ್ಕೆಟಲ್ಲಿ ಸಿಗುತ್ತೆ, ಒಂದ್ಸಲ ತೊಗೊಂಬಂದು ನೀವು ಈ ರೆಸಿಪಿನ ಮಾಡ್ಕೊಂಡು ತಿಂದು ನೋಡಿ. ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಇದನ್ನು ಒಂದು ವರ್ಷದಲ್ಲಿ ಒಂದು ಸತಿನಾದರೂ ತಿನ್ನಲೇಬೇಕು. ಸಿಕ್ಕಾಗೆಲ್ಲ ನೀವು ಉಪಯೋಗಿಸೋದು ತುಂಬ ಒಳ್ಳೆಯದು. ಸಾಂಬಾರು ಅಥವಾ ಪಲ್ಯ ಯಾವುದೇ ಇರ್ಬೋದು. ಇದನ್ನು ನೋಡಿದಾಗ ನಿಮಗೆ ಸುವರ್ಣ ಗೆಡ್ಡೆ ಅಂತ ಅನಿಸುತ್ತೆ, ಆದರೆ ಇದು ಸುವರ್ಣ ಗೆಡ್ಡೆ ಅಲ್ಲ, ಕೆಸುವಿನ ಗೆಡ್ಡೆ. ಇದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಅಂದರೆ ಇದಕ್ಕೆ ಟೇಸ್ಟ್ ಎಲ್ಲ ಅಷ್ಟೊಂದು ಟೇಸ್ಟ್ ಇರಲ್ಲ, ಇದು ನಾವೇ ಟೇಸ್ಟ್ ಕೊಡಬೇಕಾಗುತ್ತೆ. ನೋಡಿ, ಇದನ್ನು ನೀಟಾಗಿ ಈ ಥರ ಬಾಯ್ಲ್ಡ್ ಮಾಡಿಕೊಂಡು, ಈ ಪೊಟ್ಯಾಟೊ ಎಲ್ಲ ಬಾಯ್ಲ್ಡ್ ಮಾಡ್ಕೋತೀವಲ್ಲ ಆ ಥರ ನೀಟಾಗಿ ಬಾಯ್ಲ್ಡ್ ಮಾಡಿಕೊಂಡು ಇದರ ಸಿಪ್ಪೆ ಎಲ್ಲ ತೆಗೀರಿ. ಸೇಮು ಪೊಟ್ಯಾಟೊ ಪಲ್ಯ ಮಾಡ್ತೀವಲ್ಲ ಅದಕ್ಕೆ ಬೇಯಿಸ್ಕೋತೀವಿ ನಾವು, ಅದೇ ಥರ ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡ್ರೆ ನೋಡಿ, ನಾನು ಫುಲ್ಲು ಅಂದರೆ ತುಂಬ ದಪ್ಪನೂ ಅಲ್ಲ ತುಂಬ ಸಣ್ಣನೂ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋತಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ಒಂದು ಪಾತ್ರೆಯಲ್ಲಿ ಆಯಿಲ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಡೀಪ್ ಫ್ರೈ ಥರ ಮಾಡ್ಕೊಳ್ಳಿ. ಡೀಪ್ ಫ್ರೈ ಅಂದರೆ ಸೊ ಒಂದೇ ಸಲ ಎಲ್ಲ ಸುವರ್ಣಗೆಡ್ಡೆ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಬೇಯಿಸ್ಬಿಟ್ಟು ಅದನ್ನು ಈ ಬಜ್ಜಿ ಬೋಂಡ ಎಲ್ಲ ಕರಿತೀವಲ್ಲ ಆ ಥರ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಳ್ಳಿ, ಅದು ಕಂದು ಬಣ್ಣ ಬರೋವರೆಗೂ. ನೋಡಿ ಈ ಥರ. ಯಾಕೆ ಅಂದರೆ ಅದು ಸ್ವಲ್ಪ ಟೇಸ್ಟ್ಲೆಸ್ ಇರುತ್ತೆ, ಅಷ್ಟೊಂದು ಟೇಸ್ಟ್ ಇರಲ್ಲ, ಸ್ವೀಟು ಇರಲ್ಲ, ಮತ್ತು ಏನು ಅನಿಸಲ್ಲ. ಅದನ್ನು ತಿಂದಾಗ ಸಪ್ಪೆ ಸಪ್ಪೆ ಅನ್ನೋ ಫೀಲ್ ಆಗುತ್ತೆ. ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡ್ರೆ ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಮತ್ತು ಅದರದ್ದು ಟೇಸ್ಟ್ ಕೂಡ ಸಿಗುತ್ತೆ. ನಾವು ಬೈ ಬಾಯ್ಲ್ಡ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕಿ ಬೇ ಬಾಯ್ಲ್ಡ್ ಮಾಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟ್ ಸಿಗುತ್ತೆ. ನೋಡಿ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅಂದರೆ ಪೂರ್ತಿ ಕಂದು ಬಣ್ಣ ಬರೋವರೆಗೂ ಬೇಡ, ಸ್ವಲ್ಪ ಲೈಟಾಗಿ ಕಂದು ಬಣ್ಣ ಬರೋವರೆಗೂ ನೋಡಿ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ನೋಡಿ ಈ ಥರ ಫ್ರೈ ಆಗಬೇಕಾದ್ರೆ ನೀವು ಬೇಕು ಅಂದರೆ ಖಾರದ ಪುಡಿ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನಾನಿಲ್ಲಿ ಖಾರದ ಪುಡಿ ಯೂಸ್ ಮಾಡಿಲ್ಲ. ನಿಮಗೆ ಬೇಕು ಅಂದರೆ ಇದು ಬೆಂದಿರುತ್ತಲ್ಲ ಇದೇ ಥರನೂ ತಿನ್ಬೋದು, ಮಕ್ಕಳಿಗೆ ಇದೇ ಥರ ಬಾಯ್ಲ್ಡ್ ಮಾಡಿಕೊಡ್ಬೋದು. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಪೆಪ್ಪರ್ ಹಾಕ್ಬಿಟ್ಟು ನೀವು ಕೊಟ್ಟರೆ ಅದು ಕೂಡ ಮಕ್ಕಳಿಗೆ ಟೇಸ್ಟ್ ಸಿಗುತ್ತೆ. ಈಗ ಸ್ನ್ಯಾಕ್ಸ್ ಬಾಕ್ಸಿಗೆ ಮತ್ತು ಇದಕ್ಕೆಲ್ಲ ಹಾಕ್ಕೊಡ್ಬೋದು. ಬಟ್ ನಾನಿಲ್ಲಿ ತೋರಿಸ್ತಾ ಇರೋದು ಗ್ರೇವಿ, ಹಂಗಾಗಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಇರುತ್ತಲ್ಲ ಅದರಲ್ಲೇ ಮತ್ತು ಒಂದು ಒಂದು ದಪ್ಪ ಈರುಳ್ಳಿನ ಕಟ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನು.
ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಒಂದೆರಡು ಒಂದೆರಡು ಅಷ್ಟು ಬೆಳ್ಳುಳ್ಳಿ ಪಪ್ಪು ಒಂದೆರಡು ಹಾಕ್ಕೊಳ್ಳಿ ಸಾಕು, ಜಾಸ್ತಿ ಏನು ಬೇಡ. ಒಂದೆರಡು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಒಂದು ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿನು ಟೇಸ್ಟಿಗೋಸ್ಕರ ಹಾಕಲ್ಲ, ಅದು ಕಲರ್ಗೋಸ್ಕರ. ಅದು ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕೋದು. ಬ್ಯಾಡಗಿ ಏನು ಖಾರ ಇರಲ್ವಲ್ಲ. ನೋಡಿ, ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಕ್ರಿಸ್ಪಿ ಆಗಬೇಕು ಮತ್ತು ಈರುಳ್ಳಿ ಕೆಂಪು ಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಅಥವಾ ಟೊಮೊಟೊ ಜಾಸ್ತಿನೇ ಹಾಕ್ಕೊಳ್ಳಿ, ಎರಡು ಟೊಮೊಟೊ ಆದರೆ ಸಾಕು. ಒಂದು ಮೀಡಿಯಮ್ ಸೈಜ್ದು ಎರಡು ಟೊಮೊಟೊ ಅದನ್ನು ನುಣ್ಣಗೆ ರುಬ್ಕೊಂಡ್ಬಿಟ್ಟು ಮತ್ತೆ ಪ್ಯಾನ್ಗೆ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಒಂದೆರಡು ಸಾಸಿವೆ ಒಗ್ಗರಣೆಗೆ ಹಾಕ್ಕೊಳ್ಳಿ. ಒಂದೆರಡು ಪಲಾವ್ ಎಲೆ, ಒಂದೇ ಒಂದು ಪೀಸಷ್ಟು ಚಕ್ಕೆ, ಮತ್ತು ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ, ಮತ್ತು ಖಾರದ ಪುಡಿ, ಮತ್ತು ಟರ್ಮರಿಕ್ ಅರಿಶಿನ ಪುಡಿ, ಮತ್ತು ಸ್ವಲ್ಪ ಚಿಕನ್ ಮಸಾಲ. ಅಂದರೆ ನೀವು ಕ್ವಾಂಟಿಟಿ ಎಷ್ಟು ಮಾಡ್ಕೋತೀರಾ ಅದು. ನಾನು ಅರ್ಧ ಕೆ ಜಿ ಇರೋದ್ರಿಂದ ಒಂದು ಪ್ಯಾಕೆಟ್ ಫುಲ್ ಟೆನ್ ರುಪೀಸ್ ಪ್ಯಾಕೆಟ್ನ ಫುಲ್ ಹಾಕ್ತಾಯಿದ್ದೀನಿ. ಚಿಕನ್ ಮಸಾಲ ಅಥವಾ ಮಟನ್ ಮಸಾಲ ಯಾವುದಾದ್ರೂ ಹಾಕ್ಕೊಳ್ಳಿ. ನೀಟಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ನೀರು, ನೋಡಿ ತಿಕ್ನೆಸ್ ಇಷ್ಟಿದ್ರೆ ಸಾಕು. ಒಂದು ಒಂದು ಕುದಿ ಬರ್ತಿದ್ದಂಗೆ ನೋಡಿ, ಸ್ವಲ್ಪ ಸಾಲ್ಟ್ ಬೇಕು ಅನ್ನಿಸ್ತು ನನಗೆ ಮತ್ತೆ ಗ್ರೇವಿಗೆ, ಹಾಗಾಗಿ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ಒಂದು ತಿಕ್ನೆಸ್ಸಾಗಿ ನೋಡಿಕೊಂಡು ನಿಮ್ಗೆ ಎಷ್ಟು ತಿಕ್ನೆಸ್, ಅದು ಡ್ರೈ ಆಗೋದ್ರಿಂದ ಅದರಲ್ಲಿ ಕೆಸುವಿನ ಗೆಡ್ಡೆ ಸ್ವಲ್ಪ ಬೇಯಬೇಕು, ಹಾಗಾಗಿ ಸ್ವಲ್ಪ ಡ್ರೈ ಆಗೋದ್ರಿಂದ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಳಿ, ಆಮೇಲೆ ಗಟ್ಟಿ ಆಗುತ್ತೆ. ಸ್ವಲ್ಪ ಹುಣಸೆ ರಸ, ಆಮೇಲೆ ಫ್ರೈ ಮಾಡಿಟ್ಟಿರೋ ಕೆಸುವಿನ ಗೆಡ್ಡೆ ನೀಟಾಗಿ ಹಾಕ್ಕೊಂಡು ಒಂದೆರಡು ಕುದಿಯಷ್ಟು ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಡ್ರೈ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಟೇಸ್ಟಿಯಾಗಿ ಮತ್ತು ಹೆಲ್ತಿಯಾಗಿರೋ ರೆಸಿಪಿ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದ್ಸಲ ಮಾಡ್ಕೊಂಡು ತಿಂದು ಟೇಸ್ಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you so much. ರೈಸಿಗಲ್ಲದೆ ಚಪಾತಿಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ರೈಸಿಗೂ ಬಿಸಿ ರೈಸಿಗೆ ಗ್ರೇವಿ ಹಾಕ್ಕೊಂಡು ತಿಂತಾಯಿದ್ರೆ super taste. Thank you so much.